ನಮಸ್ಕಾರ local people, welcome back to Kannadabiggboss season 12 episode number 12. 11ನ ಯಾರು ನೋಡಿಲ್ಲ ಎಪಿಸೋಡ್ನ ಈ ಕಾರ್ನರ್ ಲಿಂಕಲ್ಲಿ ಕೊಟ್ಟಿದ್ದೀನಿ, ದಯವಿಟ್ಟು ಹೋಗಿ ನೋಡ್ಕೊಂಬನ್ನಿ. ಆ್ಯಂಡ್ ಇವತ್ತಿನ 12ನೇ ಎಪಿಸೋಡ್ನ ಸ್ಟಾರ್ಟ್ ಮಾಡೋಣ. ಆ್ಯಸ್ it is casual ಆಗಿ ಎಲ್ಲರೂ ಕಾನ್ವರ್ಸೇಷನ್ ಮಾಡ್ತಾ ಇರ್ತಾರೆ. ಸೊ ಎಪಿಸೋಡ್ ಸ್ಟಾರ್ಟ್ ಆಗ್ತಿದ್ದಂಗೆ ಅಲ್ಲಿ ಏನು ನಡೀತಾ ಇತ್ತು ಅಂದರೆ, ಒಂದು ಕಿಚನಲ್ಲಿ ಒಂದು ಅಡುಗೆ ನಡೀತಾ ಇದೆ, ಎರಡು ಟೀಮ್ದು, ಒಂದು ಒಂಟಿದು ಒಂದು ಜಂಟಿದು. ಜಂಟಿಯವ್ರು ಏನು ಮಾಡ್ತಾ ಇದ್ದಾರೆ ಅಂತಂದರೆ ಚಿಕನ್ ಮಾಡ್ತಾ ಇರ್ತಾರೆ. ಒಂಟಿಯವರು ಇಲ್ಲಿ ರಾಶಿಕಾ ಅವ್ರಿಗೆ ಏನು ಬೇಕೋ ಅದು ಹಾಗಲಕಾಯಿ ಸಮಥಿಂಗ್ ಅನ್ಸುತ್ತೆ, ಅವ್ರೇನೋ ಮಾಡ್ಕೊತಾ ಇರ್ತಾರೆ. ಅವ್ರ ಪಾಡಿಗೆ ಅವ್ರು ಡಿಸಿಪ್ಲಿನ್ ಆಗಿ ಏನೋ ಕೆಲಸ ಮಾಡ್ತಾ ಇರ್ತಾರೆ ಸೈಲೆಂಟಾಗಿ. ಕಾಕ್ರೋಚ್ ಸುಧಿಯವ್ರು ಬಂದು ಆ ಮಾಡ್ತಾ ಇರುವಂಥ ಅಡುಗೆಲಿ ರಕ್ಷಿತ ಮಾಡ್ತಾ ಇರುವಂಥ ಅಡುಗೆಲಿ ಟೀ ಹಾಕ್ತಾರೆ. ಟೀ ಕಾಫಿ ಸಮಥಿಂಗ್ ಏನೋ ಇರುತ್ತೆ, ಕಪ್ಪಲ್ಲಿ ಇರುವಂಥ ಟೀನ ಅದು ಕುಡ್ದಿದ್ದಿರುತ್ತೋ ಏನು ಕತೆನೋ ಗೊತ್ತಿಲ್ಲ, ಪಾಪ ತೊಗೊಂಡೋಗಿ ಅಡುಗೆ ಮಾಡ್ತಾ ಇರ್ತಾರಲ್ಲ ಅದ್ರೊಳಗಡೆ ಪ್ಯಾನಲ್ ಒಳಗಡೆ ಹಾಕ್ತಾರೆ. ತುಂಬ ಬೇಜಾರಾಯಿತು. ಅದು ಮನುಷ್ಯನ ವ್ಯಕ್ತಿತ್ವನೇ ಅಲ್ಲ ಅದು. ಸೊ ಆ ಥರ ಮಾಡಿದ್ರು. ಅವ್ಳಿಗೆ ಕೋಪ ಬಂತು. ಏನು ಮಾಡಿದ್ರು ಅಂದರೆ ಅದನ್ನ ಎತ್ಕೊಂಡು ಹೋಗಿ ಆ ಚಿಕನ್ಗೆ ಹಾಕಿದ್ರು ಪಕ್ಕದಲ್ಲಿ ಇರುತ್ತೆ. ಅಲ್ಲಿ ಮಂಜು ಭಾಷಿನಿ ರಾಶಿಕಾ ಅವ್ರು ಅಡುಗೆ ಮಾಡ್ತಾ ಇರ್ತಾರೆ. ಆ ಚಿಕನ್ಗೆ ಇವ್ರು ಹಾಕಿದ ತಕ್ಷಣ ಇವ್ರಿಗೆ ಕೋಪ ಬಂದ್ಬಿಡುತ್ತೆ ಎಲ್ರಿಗೂ, ಯಾರಿಗೆ ಜಂಟಿ ಟೀಮ್ ಅವ್ರು ಎಲ್ರಿಗೂ. ಮತ್ತೆ ಇಲ್ಲಿ ಫಸ್ಟ್ ಸ್ಟಾರ್ಟ್ ಮಾಡಿದ್ದು ಇವರೇ ಅಲ್ವಾ, ಇವ್ರು ಸ್ಟಾರ್ಟ್ ಮಾಡ್ಬಿಟ್ಟು ತಿರ್ಗಾ ಇವ್ರ ಮೇಲೆ ಮತ್ತೆ ರೇಗೋದು ತಪ್ಪಾಗುತ್ತೆ. ಸೊ ಅದಾದಮೇಲೆ ದೊಡ್ಡದಾಗಿ ಜಗಳ ಆಯ್ತು ಅದು. ಇಡೀ ಮನೇನ ಆಟ ಆಡಿಸಿದ್ದು ರಕ್ಷಿತಾ ಒಬ್ಬರೇ. ಯಾಕಂತಂದರೆ ತಪ್ಪು ಮಾಡಿಲ್ಲ ಅವಳು. ಸೊ ಅವಳು ಮಾಡ್ತಾರೋ ಅಡುಗೆಗೆ ಬಂದು ಟೀ ಹಾಕಿದ್ಕೆ ಕೋಪ ಬಂತು. ನೀವು ಇವರೆಲ್ಲ ಮಾತಾಡ್ತಾ ಇದ್ರು, ನಮ್ದೆಲ್ಲ ಹೊಟ್ಟೆ, ನಾವು 12 ಜನ ಊಟ ಮಾಡಬೇಕು, ನೀವು ಈ ಥರ ಎಲ್ಲ ಮಾಡಿದ್ರೆ ಅಂತ ಮಾತಾಡಿದಾಗ ಹಾಗಿದ್ಮೇಲೆ ಈ ಪಾಪ ಈ ಹುಡುಗಿದೇನು ಇವ್ರದ್ದೇನು ಹೊಟ್ಟೆ ಅಲ್ವಾ, ಇವ್ರದ್ದೇನು ಕಸದ ತೊಟ್ಟಿನ, ಸೊ ಇವ್ರದ್ದು ಹೊಟ್ಟೆನೇ ಅಲ್ವಾ. ಸೊ ಇವ್ರದ್ದು ಹೊಟ್ಟೆ ಅಂದಮೇಲೆ ಇವ್ರು ಫಸ್ಟ್ ಇವ್ರು ಥಿಂಕ್ ಮಾಡಬೇಕು ಯಾವ ಥರ ಏನು ಮಾಡಬೇಕು ಅಂತ. ಸೊ ಅಲ್ಲೊಂದು ಜಗಳ ಆಗುತ್ತೆ. ಅದಾದಮೇಲೆ ನೈಟ್ ಎಲ್ಲರೂ ಡಿಸ್ಕಷನ್ ಮಾಡ್ತಾರೆ, ಇದು ಇಷ್ಟೆಲ್ಲ ಆಗ್ತಾ ಇದೆ, ಸೊ ಅವ್ರವ್ರ ಕೆಲಸ ಅವ್ರು ಮಾಡ್ಕೊಳ್ಳಿ, ನೀಟಾಗಿ ಡಿಸಿಪ್ಲಿನ್ ಆಗಿ ನಮ್ಮ ಕೆಲಸ ನಾವು ಮಾಡ್ಕೊಳ್ಳೋಣ ಅಂತ ಅಂದ್ಬಿಟ್ಟು ಒಂದು ಡಿಸ್ಕಷನ್ ಮಾಡ್ತಾರೆ. And next day morning as it is song ಆಗುತ್ತೆ, ಸಾಂಗ್ ಬರುತ್ತೆ, ಎಲ್ಲರೂ ಎದ್ದೊಳ್ತಾರೆ, ವೇಕಪ್ ಆಗ್ತಾರೆ. ಸೊ ಅದಾದಮೇಲೆ ಒಂದು ಬೆಡ್ರೂಮಲ್ಲಿ ಒಂದು ಡಿಸ್ಕಷನ್, ಏನು ಡಿಸ್ಕಷನ್ ಅಂದರೆ ಎಲ್ಲ ಒಂದು ಅಸೆಂಬ್ಲಿ ಆಗಿರ್ತಾರೆ ಒಂದು 4 ಜನ. ಯಾರಂತಂದರೆ ಮಾಳು, ಸ್ಪಂದನ ಆ್ಯಂಡ್ ಮಂಜು ಭಾಷಿನಿ ಆ್ಯಂಡ್ ಇವರು ಯಾರು ಧನುಷ್ ಅವರು. ಅಲ್ಲಿಗೆ ಎಂಟ್ರಿ ಕೊಟ್ಟಿದ್ದು ರಕ್ಷಿತಾ. ರಕ್ಷಿತಾ ಅವ್ರು ಎಂಟ್ರಿ ಕೊಡ್ತಾರೆ. ಕಲ್ಲಂಗಡಿಯನ್ನು ಕಿಚನಲ್ಲಿ ಇರಬೇಕು, ಬೆಡ್ರೂಮಲ್ಲಿ ಏನಕ್ಕೆ ಬಂತು? ಸರಿ ಹೆಂಗೋ ಬಂತು ಏನೋ ಕತೆ, ಓಕೆ ನೋ ಪ್ರಾಬ್ಲಮ್. ಅಲ್ಲಿ ಜಾನ್ವಿ ಅವರು ಒಂದು ಸಿಗ್ನಲ್ ಮಾಡ್ತಾರೆ, ರಾಶಿಕಾ ಓಡ್ ಬಂದು ಆ ಕಲ್ಲಂಗಡಿನ ಎತ್ಕೊಂಡು ಕಿಚನ್ಗೆ ಹೋಗ್ಬಿಟ್ಟು ಕಟ್ ಮಾಡಿ ತಿಂತಾ ಇರ್ತಾರೆ. ಸೊ ಇದೊಂಥರ ಫನ್ ಆಗಿತ್ತು, ಚೆನ್ನಾಗಿತ್ತು, ಮಜಾ ಇತ್ತು. ಅಲ್ಲಿ ಮಾಳೂರು ಒಂದು ಮಾತು ಹೇಳ್ತಾರೆ, ಏನಂತಂದರೆ ನನಗೆ ಸಿಟ್ಟು ಕಂಟ್ರೋಲ್ ಆಗೋದಿಲ್ಲ, ನಾನು ಹೊಡೆದ್ಬಿಡ್ತೀನಿ ಅಂತ. ಆ್ಯಕ್ಚುಲಿ ಈ ಥರ ಎಲ್ಲ ಮಾತಾಡಬಾರ್ದು, ಯಾಕಂದರೆ ಹೊಡೆದಿದ್ದಕ್ಕೆ ಎಷ್ಟೋ ಜನ ಮನೆಯಿಂದ ಹೊರಗಡೆ ಹೋಗಿದ್ದಾರೆ, ಅವ್ರು ಮಾತಾಡಿದ್ದು ತಪ್ಪು. ಎನಿವೆ ಅದಾದಮೇಲೆ ಕಲ್ಲಂಗಡಿನ ಎತ್ಕೊಂಡು ಹೋಗಿ ಕಿಚನಲ್ಲಿ ಕಟ್ ಮಾಡಿ ತಿಂತಾ ಇರ್ತಾರೆ. ಅಲ್ಲಿಗೆ ರಾಕ್ಷಸ ಎಂಟ್ರಿ ಕೊಡ್ತಾರೆ. ಯಾರು? ಇವರು ಕಾಕ್ರೋಚ್ ಸುಧಿಯವರು. ಕಾಕ್ರೋಚ್ ಸುಧಿಯವರು ಅಲ್ಲಿ ಎಂಟ್ರಿ ಕೊಟ್ಬಿಟ್ಟು ಒಂದು ಇವ್ರು ತಿನ್ನಬೇಕು, ಇಲ್ಲ ಅವ್ರಿಗೆ ತಿನ್ನಕ್ಕೆ ಬಿಡಬೇಕು. ಅವರು ತಿನ್ನೋದನ್ನ ರಕ್ಷಿತಾ ತಿನ್ನೋ ಕಲ್ಲಂಗಡಿನ ಕಿತ್ಕೊಂಡು ಡಸ್ಟ್ಬಿನ್ಗೆ ಹಾಕ್ತಾರೆ. ಅವ್ರೇನು ಮನುಷ್ಯ ಏನ್ರಿ? ಥೂ, ಮನುಷ್ಯನ್ ನಿಜವಾಗ್ಲೂ ಒಂದು ಹೊಟ್ಟೆಗೆ ತಿನ್ಬೇಕಾದ್ರೆ ಒಂದು ಯಾರಾದರೂ ತಿನ್ನಬೇಕು, ಇಲ್ಲ ನಾವು ಯಾರಾದರೂ ತಿನ್ನಬೇಕು. ಅಂದರೆ ಒಟ್ಟಿನಲ್ಲಿ ಆ ತಿನ್ನೋ ಪದಾರ್ಥ ಹೊಟ್ಟೆಗೆ ಸೇರಬೇಕು, ಅದನ್ನು ಡಸ್ಟ್ಬಿನ್ಗೆ ಹಾಕ್ಬಾರ್ದು. ಸೊ ಇವ್ರೇನು ಮಾಡ್ತಾರೆ, ರಕ್ಷಿತಾ ತಿಂತಾರೋ ಕಲ್ಲಂಗಡಿನ ಕಿತ್ಕೊಂಡ್ಬಿಟ್ಟು ಡಸ್ಟ್ಬಿನ್ಗೆ ಹಾಕ್ತಾರೆ. ಮೋಸ್ಟ್ ಪ್ರಾಬ್ಲಿ ಅದಕ್ಕೆ ಅನ್ಸುತ್ತೆ Biggboss ಅವ್ರಿಗೆ ರಾಕ್ಷಸನ ಪಾತ್ರ ಕೊಟ್ಟಿರೋದು. ಅದಾದಮೇಲೆ ಕನ್ಫೆಷನ್ ರೂಮಲ್ಲಿ Biggboss ಅವರು ಅವ್ರನ್ನ ಇನ್ವೈಟ್ ಮಾಡ್ತಾರೆ. ಕಾಕ್ರೋಚ್ ಸುಧಿ ಅವರು ಕನ್ಫೆಷನ್ ರೂಮಲ್ಲಿ ಹೋಗಿ ಕೂತ್ಕೋತಾರೆ. ಅಲ್ಲಿ ಹೋಗಿದ ತಕ್ಷಣ ಅವ್ರಿಗೆ ಸರ್ಯಾಗಿ ಕ್ಲಾಸ್ ಬೀಳುತ್ತೆ. ಏನಂತಂದರೆ, ನೀವು ರಾಕ್ಷಸ ಆಗೋಕ್ಕೆ ಮುಂಚೆ ಮನೆ ಹೆಂಗಿತ್ತು ಆ್ಯಂಡ್ ರಾಕ್ಷಸ ಆದ್ಮೇಲೆ ಮನೆ ಹೆಂಗಿದೆ, ಮುಂಚೆ ಇದ್ದಂಥ ರೂಲ್ಸ್ಗಳೆಲ್ಲ, ಮುಂಚೆ ಯಾವ ಥರ ಇದ್ರು ಸ್ಪರ್ಧಿಗಳು ಅವತ್ತು ಆ ಥರ ಇರಬೇಕು, ಆ ಥರ ನೀವು ನೋಡ್ಕೋಬೇಕು. ಅರಸ ಅರಸಿಯರು ಇರ್ತಾರೆ, ಸೇವಕರು ಇರ್ತಾರೆ, ನೀವು ಜಸ್ಟ್ ಓನ್ಲಿ ಎಕ್ಸ್ಟ್ರಾ ಕ್ಯಾರೆಕ್ಟರು, ಅಂದರೆ ಎಕ್ಸ್ಟ್ರಾ ಕ್ಯಾರೆಕ್ಟರ್ ಅಂದರೆ ನಿಮ್ಮನ್ನು ರಾಕ್ಷಸ ಮಾಡಿರೋದು. ಸೊ ನೀವು ಅದನ್ನು ಹ್ಯಾಂಡಲ್ ಮಾಡಬೇಕು ಎಲ್ಲರನ್ನು. ಬಟ್ ಅರಸ ಅರಸಿಯರು ಹಾಗೆ ಇದ್ದೇ ಇರ್ತಾರೆ, ಆ್ಯಸ್ ಯೂಶುವಲ್ ಕಂಟಿನ್ಯೂಸ್ ಇರುತ್ತೆ ಅಂತ ಹೇಳಿದರು. ಅದನ್ನು ಇವರು ಮತ್ತೆ ಲಿವಿಂಗ್ ಏರಿಯಾಗೆ ಬಂದು ಎಲ್ಲರನ್ನೂ ಒಂದು ಕಡೆ ಕೂರಿಸ್ಕೊಂಡು ಮತ್ತೆ ಕ್ಲಾಸ್ ತಗೋತಾರೆ. ಸರಿ, ಅದಾದಮೇಲೆ ಇವರು ಅರಸ ಅರಸಿಯರು ಹೇಳ್ತಾರೆ, ನಮಗೆ ನಾವು ಯಾರನ್ನು ನಮ್ಮ ರಾಜ್ಯದಲ್ಲಿ ನಾವು ಯಾವುದೇ ಒಂದು ರಾಕ್ಷಸನ ಮಾತನ್ನ ಕೇಳೋದಿಲ್ಲ, ನಮ್ಗೆ ಹೆಂಗೆ ಅನ್ಸುತ್ತೆ ನಾವು ಹಂಗೆ ಮಾಡ್ತೀವಿ, ಸೇವಕರು ಸೇವಕರ ಕೆಲಸನೇ ಮಾಡಬೇಕು ಅಂತೆಲ್ಲ ಹೇಳ್ತಾರೆ. ಸೊ ಅಲ್ಲೊಂದಿಷ್ಟು ವಾದ ವಿವಾದಗಳು ನಡೆಯುತ್ತೆ. ಅದಾದಮೇಲೆ ಇವಾಗ ಬರುತ್ತೆ ನೋಡಿ ಮೇನ್ ವಿಷಯ, ಮೇನ್ ಪಾಯಿಂಟ್ ಏನಂತಂದರೆ, ನಾನು ಮೊನ್ನೆ ಒಂದು ಅದೇ Biggboss ಮನೆಗೆ ಬೀಗ ಬಿದ್ದಿತ್ತು ಅಂತಂದ್ಬಿಟ್ಟು Review ಮಾಡಿದ್ದೆ. ಸೊ ಅದರಲ್ಲಿ ಅದೆಲ್ರಿಗೂ ಗೊತ್ತಿರೋ ವಿಚಾರನೇ ಬೀಗ ಬಿದ್ದಿರೋದು. ನಾನು ಅವತ್ತೇ ಹೇಳಿದ್ದೆ ಏನಂತಂದರೆ Review ಅಲ್ಲಿ ಇದನ್ನು 2 ಡೇಸ್ ಆದಮೇಲೆ ಟೆಲಿಕಾಸ್ಟ್ ಮಾಡ್ತಾರೆ ಅಂತ. ಯಾಕಂತಂದರೆ ಅಲ್ಲಿ ಮುಂಚೆ 2 ಡೇಸ್ ಆಗಿರುತ್ತೆ, ಅದು ನಮಗೆ ಲೇಟಾಗಿ ಟೆಲಿಕಾಸ್ಟ್ ಆಗುತ್ತೆ. ಸೊ ಹಾಗಾಗಿ ಏನಾಯಿತು ಅಂತಂದರೆ, ಅದನ್ನು ಈ ಎಪಿಸೋಡಲ್ಲಿ ಎಪಿಸೋಡ್ ನಂಬರ್ 12ರಲ್ಲಿ ಅದನ್ನು ಟೆಲಿಕಾಸ್ಟ್ ಮಾಡಿದ್ದಾರೆ. ರಾತ್ರಿ ಹೊತ್ತು ಎಲ್ಲರ ಕಣ್ಣಿಗೆ ಬಟ್ಟೆನ ಕಟ್ಟಿ ಮನೆಯಿಂದ ಹೊರಗಡೆ ಕರ್ಕೊಂಡು ಹೋಗಿದ್ದಾರೆ. ಸೊ ಇದು ಈ ಎಪಿಸೋಡಲ್ಲಿ ಟೆಲಿಕಾಸ್ಟ್ ಆಗಿದೆ, ನೋಡಿದವ್ರಿಗೂ ಗೊತ್ತಿರುತ್ತೆ. ಆ್ಯಂಡ್ ಅದಾದಮೇಲೆ 24 ಅವರ್ಸ್ ಆದಮೇಲೆ ಮತ್ತೆ ರಿಟರ್ನ್ ಕಮ್ ಬ್ಯಾಕ್ ಮಾಡ್ತಾರೆ. ಎಲ್ಲರೂ ಒಳಗಡೆ ಬರ್ತಾರೆ. ಒಳಗಡೆ ಬಂದು Biggboss ಮನೆ ಮಹಾದ್ವಾರದ ಮುಂದೆ ನಿಂತ್ಕೊಂಡು, ಗೇಟ್ ಹತ್ರ ನಿಂತ್ಕೊಂಡು, ಎಲ್ಲ ಸಾಲಾಗಿ ನಿಂತ್ಕೊಂಡು ಮತ್ತೆ Biggboss ಅವ್ರನ್ನ ಅಗೇನ್ welcome ಮಾಡ್ಕೋತಾರೆ. ನಾವು ಜನರಿಗೆ ಎಂಟರ್ಟೈನ್ಮೆಂಟ್ ಕೊಡಲೇಬೇಕು, ಇದೊಂದು ಯಾವತ್ತೂ ನಿಲ್ಲದೇ ಇರೋಂಥ ಕಾರ್ಯಕ್ರಮ. ಸೊ ಮತ್ತೆ ರೀಸ್ಟಾರ್ಟ್ ಮಾಡ್ತಾ ಇದ್ದೀವಿ ಅಂತ ಅಂದ್ಬಿಟ್ಟು ಅಗೇನ್ welcome ಮಾಡ್ಕೋತಾರೆ. ಅದೊಂದು ಖುಷಿ ವಿಚಾರ. ಬಟ್ ಒಂದು I feel ಬ್ಯಾಡ್ ಏನಪ್ಪ ಅಂತಂದರೆ, for the first time in Kannada Biggboss ಹಿಸ್ಟ್ರಿಲಿ, ಇಷ್ಟು ವರ್ಷದ 12 ವರ್ಷದ ಹಿಸ್ಟ್ರಿಲಿ ಫಾರ್ the first time ಏನಂತಂದರೆ, ಗ್ರ್ಯಾಂಡ್ ಓಪನಿಂಗ್ ದಿನ ಕಿಚ್ಚ ಸುದೀಪ್ ಅವ್ರು ಏನು ಲೈಟ್ಸ್ ಆನ್ ಮಾಡಿರ್ತಾರಲ್ಲ, ಗ್ರ್ಯಾಂಡ್ ಫಿನಾಲೆಲೇ ಅವ್ರು ಆಫ್ ಮಾಡೋರ್ಗೂ ಲೈಟ್ಸ್ ಆಫ್ ಆಗೋದಿಲ್ಲ. ಪ್ರತಿ ಸೀಸನಲ್ಲೂ 3 ಮಂತ್ಸ್ ಕಂಟಿನ್ಯೂಸ್ ಆಗಿ ಇಲ್ಲಿ ಆ್ಯಕ್ಷನ್ ಆದರೆ ಕಟ್ ಆಗೋದೇ ಇಲ್ಲೇ. ಸೊ ಇದು ಫಸ್ಟ್ ಟೈಮ್ 12ನೇ ಸೀಸನಲ್ಲಿ 2ನೇ ವೀಕಲ್ಲಿ ಫಸ್ಟ್ ಟೈಮ್ ಒಂದು ಲೈಟ್ಸ್ ಆಫ್ ಆಗಿರೋದು ತುಂಬ ಬೇಜಾರಾಯಿತು. ಮತ್ತೆ ದೀಪ ಬೆಳಗಿದ್ದಾರೆ, ಲೈಟ್ಸ್ ಆನ್ ಮಾಡಿದ್ದಾರೆ, ಮತ್ತೆ ರೀ ಎಂಟ್ರಿ ಕೊಟ್ಟಿದ್ದಾರೆ ಕಂಟೆಸ್ಟೆಂಟ್ಸ್ ಎಲ್ಲ. ಕಂಟಿನ್ಯೂ ಆಗ್ತಾಯಿದೆ shows. Colors Kannada and Jio ಹಾಟ್ಸ್ಟಾರಲ್ಲಿ ನೀವು ನೋಡ್ಬೋದು, Review ನಾವು ಕೊಡ್ತಾ ಇರ್ತೀವಿ, ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಸೊ 24 ಅವರ್ಸ್ ಆದಮೇಲೆ ಮತ್ತೆ ಕಂಟೆಸ್ಟೆಂಟ್ಸ್ ಎಲ್ಲ ಹೊರಗಡೆಯಿಂದ ಒಳಗಡೆ ಬಂದಿದ್ದಾರೆ. ಒಳಗಡೆ ಬಂದರು. ಇದಾದಮೇಲೆ ಅವತ್ತು ನೈಟು ಲೈಟ್ಸ್ ಆಫ್ ಆಗುತ್ತೆ. ಲೈಟ್ಸ್ ಆಫ್ ಆದರೆ ಬಟ್ ಅಲ್ಲೊಂದು ಸೂಟ್ ಕೇಸ್ ಇಟ್ಟಿರ್ತಾರೆ Biggboss. ಆ ಸೂಟ್ ಕೇಸ್ ಮೇಲೆ ಒಂದು ಲೈನ್ಸ್ ಬರ್ದಿರುತ್ತೆ, ಏನಂತಂದರೆ ಎಕ್ಸೆಪ್ಟ್ the ಅನ್ಎಕ್ಸೆಪ್ಟ್ ಅಂತ. ಬ್ಲ್ಯಾಕ್ ಕಲರ್ ಸೂಟ್ ಕೇಸು, ಆ ಸೂಟ್ ಕೇಸ್ ಮೇಲೆ ಎಕ್ಸೆಪ್ಟ್ the ಅನ್ಎಕ್ಸೆಪ್ಟ್ ಅಂತ ಬರೆದಿದ್ದಾರೆ. ಮೋಸ್ಟ್ ಪ್ರಾಬಬ್ಲಿ ಸಮಥಿಂಗ್ ಏನೋ ಟ್ವಿಸ್ಟ್ ಇರೋ ಥರ ಇದೆ. ಹೌದು, Biggbossಲ್ಲಿ ಯಾವಾಗ ಟ್ವಿಸ್ಟ್ ಬರುತ್ತೆ ಅನ್ನೋದು ನನಗೆ ಗೊತ್ತಿಲ್ಲ, ಬಟ್ ನಾನು ಬರೋದು ನಾಳೆ ಎಪಿಸೋಡಲ್ಲಿನೇ. ಸೊ ನೋಡೋಣ, ಇದನ್ನೆಲ್ಲ ಕಾದು ನೋಡಬೇಕು ಏನಾಗುತ್ತೆ ಅಂತ ನಾಳೆ ಎಪಿಸೋಡಲ್ಲಿ ಕಾದು ನೋಡೋಣ. ಯಾರೆಲ್ಲ ಇನ್ನೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಪ್ರೀವಿಯಸ್ ಎಪಿಸೋಡ್ಸ್ನ ಯಾರೆಲ್ಲ ನೋಡಿಲ್ಲ, ದಯವಿಟ್ಟು ಪ್ರೊಫೈಲ್ ವಿಸಿಟ್ ಕೊಡಿ, ಪ್ರೀವಿಯಸ್ ಎಪಿಸೋಡ್ಸ್ನೆಲ್ಲ ನೋಡಿ ಸಪೋರ್ಟ್ ಮಾಡಿ. Thank you. ಮತ್ತು ನೆಕ್ಸ್ಟ್ ಎಪಿಸೋಡಲ್ಲಿ ಸಿಗ್ತೀನಿ. ಬಾಯ್.
ಹೌದು ಸ್ವಾಮಿ, ಹೌದು ಸ್ವಾಮಿ, ಹೌದು.